ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. risingkannada ಚಾನಲ್ಗೆ ಸ್ವಾಗತ. ಪ್ರೆಸೆಂಟ್ ಇವಾಗ ಹದಿನೈದು ಓವರ್ ಕಂಪ್ಲೀಟ್ ಆಗಿದೆ, ಮೂರು ಬಾಲ್ ಆಗಿದೆ. ಹದಿನಾರನೇ ಓವರ್ ರನ್ನಿಂಗಲ್ಲಿ ಟೈಮ್ ಅಪ್ನ ತಗೊಂಡಿದ್ದಾರೆ. ಪ್ರೆಸೆಂಟ್ ಇನ್ನು ಅರವತ್ತಾರು ಬಾಲ್ಗೆ ಇಪ್ಪತ್ತೇಳು ಬಾಲ್ಗೆ ಅರವತ್ತಾರು ರನ್ ವಿನ್ ಆಗೋಕ್ಕೆ ಪಿ ಬಿ ಎಸ್ಗೆ ಉಳಿದಿರುವಂತಹ. ಬಟ್ rcb ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಇದೇ ಥರ ಕೊನೆವರೆಗೂ ಉಳಿಸ್ಕೊಂಡ್ಬಿಟ್ರೆ ಹದಿನೆಂಟು ವರ್ಷದ ಕನಸು ನನಸಾಗ್ಬಿಡುತ್ತೆ. ಎಲ್ಲೆಲ್ಲೂ ಸಡಗರ ಸಂಭ್ರಮ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲೆಲ್ಲೂ ಹ್ಯಾಪಿ, ಚೀರಾಟ, ರಂಪಾಟ, ಏನು ಎಕ್ಸೈಟ್ಮೆಂಟ್ ಇದೆ ಗೊತ್ತಾ? ಸಣ್ಣ ಮಕ್ಕಳು ನೀವು ಯಾರು ಫ್ಯಾನ್ಸ್ ಅಂದರೆ ನಾನು ಕೊಹ್ಲಿ ಫ್ಯಾನ್ಸ್, ನಂದು ಜೆರ್ಸಿ ನಂಬರ್ ಏಯ್ಟೀನ್, ನಾನು ಪಕ್ಕಾ rcb, ಜೈ rcb, ಈ ಸಲ ಕಪ್ಪು ನಮ್ಮದೇ ಅಂತ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ವೀಕ್ಷಕರೇ. ನಿಜವಾಗ್ಲೂ ಈಗ ಹದಿನೈದು ಓವರ್ಗೆ ನೂರ ಇಪ್ಪತ್ತೇಳಕ್ಕೆ ನಾಲ್ಕು ವಿಕೆಟ್ನ ಪಡ್ಕೊಂಡಿದ್ದಾರೆ. ಇನ್ನು ಬಾಕಿ ಉಳಿದಿರುವಂತಹದ್ದು ನಾ ಕೇವಲ ನಾಲ್ಕೇ ನಾಲ್ಕು ಓವರು. ಕಾದು ನೋಡೋಣ, ಒಂದೊಂದು ಓವರ್ಗೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. risingkannada ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you.